ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಸುಲಭವಾಗಿ ಹಾಕುವಂಥ ಒಂದು ಕುಚ್ಚಿನ ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ನಾರ್ಮಲ್ ಸೂಜಿ ದಾರವನ್ನು ತಗೊಂಡಿದ್ದೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಎರಡು ಬಾರಿ ಟೈಟಾಗಿ ಬಟ್ಟೆಗೆ ಹೀಗೆ ನಾಟನ್ನು ಹಾಕ್ಕೋಬೇಕು. ನಂತರ ನೋಡಿ, ಈ ರೀತಿಯ ಬೀಡನ್ನ ತಗೊಂಡಿದ್ದೀನಿ. ನೆಕ್ಸ್ಟು ಇದ್ರ ಒಳಗಡೆಯಿಂದ ಹೀಗೆ ಹಾಕ್ತಾಯಿದ್ದೀನಿ. ನಂತರ ಈ ರೀತಿಯ ಒಂದು ಪಿಂಕ್ ಕಲರ್ ಬೀಡನ್ನ ತಗೊಂಡಿದ್ದೀನಿ. ನೆಕ್ಸ್ಟು ಗೋಲ್ಡನ್ ಕಲರ್ ಬೀಡು ಮತ್ತು ಅದಕ್ಕಿಂತ ಚಿಕ್ಕ ಕಲರ್ದು, ಚಿಕ್ಕ ಸೈಜಿಂದು ಒಂದು ಗೋಲ್ಡನ್ ಕಲರ್ ಬೀಡು. ಈಗ ಒಂದೊಂದಾಗಿ ಹೀಗೆ ಬೀಡನ್ನ ಒಳಗಡೆ ಹೋಗಿಬಿಟ್ಟು ಹೀಗೆ ಟೈಟ್ ಮಾಡ್ಕೋಬೇಕು. ನಂತರ ಹೀಗೆ ಬಟ್ಟೆಗೆ ಒಮ್ಮೆ ನಾಟನ್ನು ಹಾಕ್ಕೋಬೇಕು. ನೋಡಿ, ಟೈಟ್ ಆಗತ್ತೆ. ನೆಕ್ಸ್ಟು ಮತ್ತೆ ಇದೇ ಸೇಮ್ ಹೋಲ್ ಒಳಗಡೆಯಿಂದ ನಾನು ಮತ್ತೆ ದಾರವನ್ನು ತಗೋತಾ ಇದ್ದೀನಿ. ಮತ್ತು ಪಿಂಕ್ ಕಲರ್ ಬೀಡನ್ನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಗೋಲ್ಡನ್ ಬೀಡು, ಮತ್ತು ಅದರ ಚಿಕ್ಕ ಸೈಜಿನ ಒಂದು ಗೋಲ್ಡನ್ ಬೀಡು. ಹೀಗೆ. ನೆಕ್ಸ್ಟು ಈ ಗೋಲ್ಡನ್ ಸ್ವಲ್ಪ ದೊಡ್ಡ ಸೈಜಿನ ಗೋಲ್ಡನ್ ಬೀಡ್ ಇರತ್ತಲ್ಲ, ಅದ್ರ ಒಳಗಡೆಯಿಂದ ದಾರ ಸೂಜಿಯನ್ನು ತಗೊಂಡು ಮತ್ತು ಪಿಂಕ್ ಕಲರ್ ಬೀಡು ಒಳಗಡೆಯಿಂದ ಮತ್ತು ನಾರ್ಮಲ್ಲು ದೊಡ್ಡ ಸೈಜಿನ ಬೀಡ್ ಹಾಕಿರ್ತೀವಲ್ಲ ಅದರ ಒಳಗಡೆ ಹೀಗೆ ತೊಗೊಂಡ್ಬಿಟ್ಟು ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕು.
ನೋಡಿ, ಹೀಗೆ ಬರುತ್ತೆ. ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ಇಲ್ಲಿ ಗ್ಯಾಪ್ನ ಬಿಟ್ಬಿಟ್ಟು ಹೀಗೆ ಬಟ್ಟೆಗೆ ನಾಟನ್ನು ಹಾಕ್ತಾಯಿದ್ದೀನಿ. ನಂತರ ಈ golden bead, pink colour bead, plain golden bead, next ಅದಕ್ಕಿಂತ ಚಿಕ್ಕದು. ನೋಡಿ, ಸಣ್ಣ ಬೀಡನ್ನ ಬಿಟ್ಬಿಟ್ಟು ಹೀಗೆ ರಿವರ್ಸ್ ತಗೋಬೇಕು. ನಂತರ ಗೋಲ್ಡನ್ ಬೀಡು ಒಳಗಡೆಯಿಂದ ಹೀಗೆ ತಗೊಂಡ್ಬಿಟ್ಟು ಬಟ್ಟೆಗೆ ಒಮ್ಮೆ ನಾಟನ್ನು ಹಾಕ್ಕೋಬೇಕು. ನೆಕ್ಸ್ಟು ಈ ದೊಡ್ಡ ಗೋಲ್ಡನ್ ಬೀಡ್ ಹಾಕಿರ್ತೀವಲ್ಲ, ಅದ್ರ ಒಳಗಡೆಯಿಂದ ಮತ್ತೆ ದಾರನ ತಗೊಂಡ್ಬಿಟ್ಟು ಪಿಂಕ್ ಕಲರ್ ಬೀಡು, ಗೋಲ್ಡನ್ ಬೀಡು, ಅದಕ್ಕಿಂತ ಚಿಕ್ಕ ಸೈಜಿನ ಗೋಲ್ಡನ್ ಬೀಡು, ಮತ್ತು ಸೇಮ್ ರಿವರ್ಸ್ ತಗೋಬೇಕು. ರಿವರ್ಸ್ ತಗೊಂಡು ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕು. ನೋಡಿ, ಹೀಗೆ ಕಾಣಿಸುತ್ತೆ. ಇದೇ ರೀತಿ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಸುಂದರವಾದ ಬೀಡೆಡ್ ಕುಚ್ಚು ರೆಡಿಯಾಗಿದೆ. ಇಲ್ಲಿ ನಾನು ಎರಡೆರಡು ಬೀಡನ್ನ ಹಾಕಿದ್ದೀನಲ್ವ, ಇಲ್ಲಿ ಇನ್ನೊಂದು ಲೈನ್ ಸಹ ಹೀಗೆ ತೊಗೋಬೋದು. ಪಿಂಕು ಗೋಲ್ಡನ್ ಬೀಡ್ಸ್ದು ಇನ್ನೊಂದು ಲೈನ್ ತೊಗೋಬೋದು, 3 ಲೈನ್ ಥರ ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ನೋಡಿ, ಫ್ಯಾನ್ಸಿ ಸೀರೆಗೆಲ್ಲ ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಲುಕ್ ಬರುತ್ತೆ. ಬೇರೆ ಸೀರೆಗೆಲ್ಲ ಅಷ್ಟು ಸೂಟ್ ಅನ್ನಿಸ್ದಿದ್ರು ಫ್ಯಾನ್ಸಿ ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ನಿಮ್ಮ ಬಳಿ ಫ್ಯಾನ್ಸಿ ಸೀರೆ ಇದ್ದರೆ, ಅಥವಾ ಫ್ಯಾನ್ಸಿ ಸೀರೆ ಅಂದರೆ ಬಾರ್ಡರ್ ಸೀರೆ ಬರುತ್ತಲ್ಲ, ಫ್ಯಾನ್ಸಿ ಬಾರ್ಡರ್ ಸೀರೆಗಳಿಗೆ ಹಾಕ್ಕೋಬೋದು. ಇಲ್ಲ ಜರ್ದೋಸಿ ವರ್ಕೆಲ್ಲ ಇರೋ ಬೀಡೆಡ್ ವರ್ಕು ಎಲ್ಲ ಇರತ್ತಲ್ಲ, ಆ ರೀತಿಯ ಸೀರೆಗಳಿಗೂ ಸಹ ಇದನ್ನು ಹಾಕ್ಕೋಬೋದು. ತುಂಬ ಸುಂದರವಾಗಿ ಮತ್ತು ಸುಲಭವಾಗಿ ಹಾಕ್ಕೊಂಡು ಹೋಗುವಂಥ ಡಿಸೈನು. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.